Hi, hello everyone, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು mushroom biryani ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಅಂದರೆ ಕಂಪ್ಲೀಟ್ ಸಿಪ್ಪೆ ಏನು ಬಿಡಿಸ್ತಾ ಇಲ್ಲ, ಎಕ್ಸ್ಟ್ರಾ ಸಿಪ್ಪೇಸ್ ಎಲ್ಲ ಇರುತ್ತೆ ನೋಡಿ, <laughs> ಎಕ್ಸ್ಟ್ರಾ ಲೇಯರ್ ಏನಿರುತ್ತೆ ನೋಡಿ, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾನು ಬೆಳಗ್ಗೆ ದೋಸೆ ಮಾಡಿದ್ದೆ ನಿನ್ನೆ, ನಾನು ತೋರಿಸಿದೆ ನೋಡಿ ನಿಮಗೆ. ದೋಸೆ ಮತ್ತು ಚಟ್ನಿ ಕೂಡ ಮಾಡಿದ್ದೆ. ದೋಸೆ ಅಷ್ಟು ಚೆನ್ನಾಗಿ ಬಂತು ಅಂತ ಏನಿಲ್ಲ, ಬಟ್ ಬಂತು 80% ಚೆನ್ನಾಗಿ ಬಂತು. ಎಮರ್ಜೆನ್ಸಿ ಬ್ರೇಕ್ಫಾಸ್ಟಿಗೆಲ್ಲ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಅಂದರೆ ನಾವು ನಾರ್ಮಲಾಗಿ ನೆನೆಸ್ಬಿಟ್ಟು ಮಾಡ್ತೀವಿ ನೋಡಿ, ನೆನೆಸ್ಬಿಟ್ಟು ಮಾಡಿದಾಗ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇದು ಸ್ವಲ್ಪ ಸಾಫ್ಟಾಗಿ ಏನು ಬಂದಿಲ್ಲ ಅಷ್ಟೇ, ಅಷ್ಟೇ ಡಿಫ್ರೆನ್ಸು. ಇನ್ನೂ ಸ್ವಲ್ಪ ಇಟ್ಟಿದೆ, ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಬೆಳಗ್ಗೆ ಹೊತ್ತು ತುಂಬ ಕೆಲಸ ಇರುತ್ತೆ, ಯಶ್ ಬೇರೆ ಬೇಗ ಹೋಗ್ತಾನಲ್ವ. ಸೊ ಅವನು 6:30ಗೆಲ್ಲ ಮನೆ ಬಿಟ್ಬಿಡ್ತಾನೆ. ಅಷ್ಟೊತ್ತಿಗೆ ನಾನೆಲ್ಲ ಪ್ಯಾಕ್ ಮಾಡಿ ಮಾಡಬೇಕು, ಆವಾಗ ವೀಡಿಯೋ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ನೈಟ್ ಡಿನ್ನರ್ಗೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನ ಬದನೆಕಾಯಿ ಸಾರು ಮಾಡಿದ್ದೆ, ಬಟ್ ಅದನ್ನು ಶೇರ್ ಮಾಡೋಕ್ಕಾಗಿಲ್ಲ. ಸೊ ನೈಟ್ ಡಿನ್ನರ್ಗೆ mushroom biryani ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ ಬ್ಲೆಂಡರ್ ಜಾರಿಗೆ. ನೈಟ್ ಒನ್ ಟೈಮ್ಗೆ ಅಲ್ವಾ, ಸೊ ಏನಾದರೂ ಮಾಡಬೇಕಾಗತ್ತೆ. ಯಾಕಂದರೆ ನಮ್ಮ ಯಜಮಾನರು ಮಧ್ಯಾಹ್ನ ಸಾರು ಬೇಡ ನಮಗೆ ಅಂತಂದರು. ಸೊ ಹಾಗಾಗಿ ಅವರಿಗೋಸ್ಕರನೇ ಮಾಡ್ತಾಯಿರೋದು. ಸೊ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ರೈಸ್ ಅಷ್ಟು ಮಾತ್ರ ಇಟ್ಟಿದ್ದೆ, ಸಾರು ಮಾತ್ರ ಉಳಿದಿದೆ, ರೈಸ್ ಖಾಲಿಯಾಗಿತ್ತು. ಹಾಗಾಗಿ ಸರಿ ರೈಸ್ ಇಡಲ ಅಂದಿದ್ದಕ್ಕೆ ನಮ್ಮ ಯಜಮಾನ್ರು ಬೇಡ ಅಂದರು. ಸರಿ ಇವಾಗ ಸಾರು ಅನ್ನ ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಮಶ್ರೂಮ್ ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕೋತೀನಿ, ಎಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೋತೀನಿ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಯಜಮಾನ್ರು ತಿನ್ನೋದಿಲ್ಲ. ಸೊ ಹಂಗಾಗಿ ಅವರಿಗೋಸ್ಕರ ಫ್ರೆಶಾಗಿ ಮಾಡಲೇಬೇಕು. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಯಾಕಂದರೆ ಮನೇಲಿ mushroom biryani ಅಂದರೆ ಎಲ್ರಿಗೂ ಇಷ್ಟ. ಸೊ ಸ್ವಲ್ಪ ಜಾಸ್ತಿ ಮಾಡಿದರೆ ಎಲ್ಲರೂ ತಿಂತಾರೆ, ವೇಸ್ಟ್ ಏನಾಗಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಹೇಗೂ ಮಾಡ್ತಾಯಿದ್ದೀನಲ್ಲ ಅಂದ್ಬಿಟ್ಟು. ಸೊ ಇವಾಗ ಬ್ಲೆಂಡರ್ ಜಾರಿಗೆಲ್ಲ ಹಾಕೊಂಡು ನೀರು ಕೂಡ ಹಾಕ್ಕೊಂಡೆ, ಯಾಕಂದ್ರೆ ಫುಲ್ಲು ತುಂಬಿದ್ರಿಂದ ಒಂದೇ ಸರಿ ಹಾಕ್ಕೊಳ್ಳೋಕ್ಕಾಗಿಲ್ಲ. ಇವಾಗ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನೆಲ್ಲ ಹಾಕ್ಕೊಂಡು ಕಂಪ್ಲೀಟಾಗಿ ರುಬ್ಕೋತೀನಿ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಳ್ಳಿ, ಅದು ಇನ್ನೂ ಎಕ್ಸ್ಟ್ರಾ ಫ್ಲೇವರು ಮತ್ತು ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ. ಅಂತ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಒಂದು ಅರ್ಧ ಇಡಿಯಷ್ಟು ಹಾಕ್ಕೊಳ್ಳಿ. ಈಗ ಇಷ್ಟನ್ನೆಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ.
mushroom biryani ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಮಗೂ ತುಂಬ ಇಷ್ಟ ಆಗುತ್ತೆ. ನನಗೆ ಎಸ್ಪೆಷಲಿ ನಮ್ಮ ಹೋಟ್ಲಲ್ಲಿ ನಾನು ತುಂಬ ಮಾಡ್ತಾಯಿದ್ದೆ mushroom biryani. ಸೊ ಅದಕ್ಕೆ ಅಂತಲೇ ಒಂದು ಫ್ಯಾನ್ ಬೇಸ್ ಇದ್ದರು. ಅಷ್ಟು ರುಚಿಯಾಗಿರೋದು mushroom biryani. ನನಗೆ ಫ್ರೆಶ್ ಮಶ್ರೂಮ್ಸ್ ಬಂದುಬಿಟ್ಟು ಹೆಸರುಘಟ್ಟಲ್ಲಿ ಸಿಗುತ್ತೆ. ಸೊ ಅಲ್ಲಿ ಹೋಗಬೇಕು, ಅಲ್ಲಿ ಹೋಗಿ ತೊಗೊಂಡು ಬರಬೇಕು. ಅಲ್ಲಿ ಹೋದರೆ ನಮ್ಮ ಯಜಮಾನ್ರು ಅಲ್ಲಿನೂ ತಿಂದು ಅದೇ ಮಶ್ರೂಮ್ ತರ್ತೀಯ ಅಂತ ಬೈತಾರೆ. ಬಟ್ ನನಗೆ ಬೇಸಿಕಲಿ ಮಶ್ರೂಮ್ಸ್ ಅಂದರೆ ತುಂಬ ಇಷ್ಟ. ಸೊ ಇವಾಗ ಹಸಿಮೆಣಸಿನ್ಕಾಯಿ, ಉಳಿದಿರೋ ಕೊತ್ತಂಬರಿ ಮತ್ತು ಪುದೀನ ಎಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹೆಸರುಘಟ್ಟ ಹತ್ರ ಒಂದು ಹೋಟೆಲ್ ಇದೆ, ಹೋಟೆಲ್ ಆಯಿಸ್ಟರ್ ಅಂತ. ಸೊ ಅಲ್ಲಿ ಬರೀ ಮಶ್ರೂಮ್ಸೇ ಮಾಡೋದು. ಅಂದರೆ ನೀವು ಯಾವುದೇ ಡಿಶ್ ತೊಗೊಳ್ಳಿ, ಎಲ್ಲ ಮಶ್ರೂಮಿಂದನೇ ಮಾಡಿರ್ತಾರೆ. ಸೊ ಮಶ್ರೂಮ್ ಅವ್ರದ್ದು ಮೇನ್ ಬೇಸ್. ನಾನು ಆ ವಿಡಿಯೋ ಎಲ್ಲ ತುಂಬ ಸರಿ ಶೇರ್ ಮಾಡಿದ್ದೀನಿ, ನನ್ನ ವ್ಲಾಗ್ಸಲ್ಲೂ ಇದೆ, ಪ್ರೀವಿಯಸ್ಸಾಗಿ ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ. ಅದನ್ನೆಲ್ಲ ನೀವು ಯಾರೂ ನೋಡಿಲ್ಲ ಅಂತಂದರೆ ನೋಡಿ. ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಮುಖ ಒಂಥರ ಡಲ್ಲಾಗಿ ಕಾಣ್ತಾಯಿದೆ. ಇವಾಗ ಎಲ್ಲ ರುಬ್ಕೊಂಡಾಗಿದೆ. ಮಶ್ರೂಮ್ಸ್ ಕೂಡ ಒಂದು ಸೈಡಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಟೊಮೆಟೊ ಕೂಡ ಚಾಪ್ ಮಾಡ್ಕೋತೀನಿ. ಟೊಮೆಟೊ ಬಂದುಬಿಟ್ಟು ನಾನು ಮಿಕ್ಸಿಗೆ ಹಾಕಲ್ಲ. ಈ ಪಲಾವು ಮತ್ತು ಈ ಥರ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಸಪ್ರೇಟಾಗಿ ಚಾಪ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ತೀವಲ್ಲ, ಆವಾಗ ಹಾಕೋತೀನಿ. ಈಗೀಗ ಪ್ಯಾಕೆಟ್ ಮಶ್ರೂಮ್ಸ್ ಎಲ್ಲ ಚೆನ್ನಾಗಿ ಬರ್ತಾನೆ ಇಲ್ಲ. ಸೊ ಎಲ್ಲ ಚೆನ್ನಾಗಿರಲ್ಲ, ಕೆಲವುದಷ್ಟೇ ಚೆನ್ನಾಗಿರುತ್ತೆ. ಈಗ ಮಶ್ರೂಮ್ನ ಈ ಸೈಜ್ಗೆ ನಾನು ಚಾಪ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ 2 ಪ್ಯಾಕೆಟ್ ತನ್ನಿ ಅಂತ ಹೇಳಬೇಕಿತ್ತು, ಬಟ್ ಒಂದೇ ಪ್ಯಾಕೆಟ್ ತಂದಿದ್ದಾರೆ. ಮಶ್ರೂಮ್ನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೋದ್ರೆ ಎಲ್ಲ ಇದು ಅರ್ಧಕ್ಕರ್ಧನೂ ಸಿಕ್ಕಲ್ಲ, ಕಾಲು ಭಾಗ ಹಾಕೋಗ್ಬಿಡುತ್ತೆ. ಯಾಕಂದರೆ ಕಂಪ್ಲೀಟ್ ವಾಟ್ರ್ ಇರುತ್ತಲ್ಲ, ಸೊ ಎಲ್ಲ ನೀರೆಲ್ಲ ಹೋದರೆ ಶ್ರಿಂಕ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಲಾಸ್ಟಿಗೆ ಹಾಕ್ತೀನಿ ಮಶ್ರೂಮ್ಸ್ನ. ಲಾಸ್ಟಿಗೆ ಹಾಕಿದರೆ ಒಂದು ಸ್ವಲ್ಪ ಉಪ್ಪು ಖಾರ ಹಿಡಿಯೋದಿಲ್ಲ. ಸೊ ನೀವು ಬೇಕಾದರೆ ಮ್ಯಾರಿನೇಟ್ ಮಾಡ್ಕೊಳ್ಳಿ, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು mushroom biryani ಗೆ ಹಾಕ್ಬೋದು. ಸೊ ನಾನು ಹಾಗೆ ಹಾಕ್ತೀನಿ, ಯಾಕಂದರೆ ನೈಟ್ ಆಗಿದೆ ಇವಾಗ. ಆಲ್ಮೋಸ್ಟ್ ಟೈಮ್ ಬಂದು 9:30 10 o'clock ಆಗಿದೆ. ಸೊ ಹಂಗಾಗಿ ಇವಾಗ ಯಾರು ಅದೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ದೀನಿ. ಇದು ಚಾಪಿಂಗ್ ಮಾಡ್ಕೊಳ್ಳೋ ಕೆಲಸನೇ ಒಂದು ದೊಡ್ಡ ಕೆಲಸ. ಯಾರಾದರೂ ಚಾಪ್ ಮಾಡಿಕೊಟ್ರೆ ಆರಾಮಾಗಿ ಬೇಗ ಬೇಗ ಅಡುಗೆ ಮಾಡ್ಬೋದು. ನಿಮ್ಗೆ ಯಾರಿಗೆಲ್ಲ mushroom biryani ಇಷ್ಟ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಯಾರಾದರೂ ಹೆಸರುಘಟ್ಟ ಕಡೆ ಹೋದರೆ ಆ ಹೋಟೆಲ್ ಟ್ರೈ ಮಾಡಿ ನೋಡಿ. ಆ ಹೋಟ್ಲಲ್ಲಿ ಎಲ್ಲ ಮಶ್ರೂಮ್ ಫೇವ್ರೆಟ್ ಆಗಿರುವಂಥ ರೆಸಿಪೀಸ್ ಸಿಗುತ್ತೆ. ನನಗೆ ತುಂಬ ಫೇವ್ರೇಟು. ಸೊ ಕಬಾಬ್ ಸಿಕ್ಕುತ್ತೆ, ಪುದೀನ ಕಬಾಬು, ಪೆಪ್ಪರ್ ಡ್ರೈ, mushroom ಸೂಪು ಎಲ್ಲ ಸಿಕ್ಕುತ್ತೆ. ಸೊ ಇವಾಗೆಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸಣ್ಣ ಕುಕ್ಕರು ವಿಸಿಲ್ ಬರ್ತಾಯಿಲ್ಲ, ಸೊ ಹಂಗಾಗಿ ಈ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು. ಈಗ ಇದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ಗೆ ಇತ್ತೀಚೆಗೆ ವ್ಯೂಸೇ ಬರ್ತಾಯಿಲ್ಲ, ತುಂಬ ಬೇಜಾರಾಗುತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೂ. ಯಾಕೆ ಅಂತ ಗೊತ್ತಿಲ್ಲ, ಕಂಪ್ಲೀಟ್ ಡ್ರಾಪ್ ಆಗಿಬಿಟ್ಟಿದೆ ವ್ಯೂಸ್ ಎಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಯಾಕಂದರೆ ನಾನು ತುಂಬ ಎಫರ್ಟ್ಸ್ ಹಾಕ್ಬಿಟ್ಟು ಪ್ರತಿಯೊಂದು ವೀಡಿಯೋ ಕೂಡ ಮಾಡ್ತೀನಿ. ನಿಮ್ಗೆ ಯಾಕೆ ಇಷ್ಟ ಆಗ್ತಾಯಿಲ್ಲ ಅಂತ ನನಗೆ ಗೊತ್ತಿಲ್ಲ. ಸೊ ಯಾಕೆ ಇಷ್ಟ ಆಗ್ತಾಯಿಲ್ಲ ಅಂತಾದರೂ ಹೇಳಿದ್ರೆ ಅದನ್ನಾದರೂ ನಾನು ಕರೆಕ್ಟಾಗಿ ರೆಕ್ಟಿಫೈ ಮಾಡಿಕೊಂಡು ಚೇಂಜ್ ಮಾಡ್ಕೋತೀನಿ. ಈಗ ಇದಕ್ಕೆ ಬಿರಿಯಾನಿ ಮಸಾಲೆ ಎಲ್ಲ ಹಾಕಿದ್ದೀನಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಶಾಯಿ ಜೀರಾ, ಅನಾನಸ್ ಹೂವು, ಕಲ್ಲು ಹೂವು, ಏಲಕ್ಕಿ, ಇವಾಗ ಬಿರಿಯಾನಿ ಎಲೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ವ್ಯೂಸ್ ಬಗ್ಗೆ ಹೇಳ್ತಾ ಇದ್ದೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನು ತುಂಬ ಎಫರ್ಟ್ಸ್ ಹಾಕ್ಬಿಟ್ಟು ಮಾಡ್ತಾ ಇರೋದು. ಸೊ ನೀವೇ ಸಪೋರ್ಟ್ ಮಾಡಿಲ್ಲ ಅಂತಂದರೆ ನನಗೆ ಸ್ವಲ್ಪ ನಾಳೆಯಿಂದ ವೀಡಿಯೋಸ್ ಹಾಕೋದೇ ಬೇಡ ಅನ್ನೋ ಥರನೇ ಮೈಂಡ್ಸೆಟ್ ಆಗೋಗ್ಬಿಟ್ಟಿದೆ ನನಗೆ. ಯಾಕಂದರೆ ಇಷ್ಟು ಎಫರ್ಟ್ಸ್ ಹಾಕ್ಬಿಟ್ಟು ತುಂಬ ಅಂದರೆ ತುಂಬ ಕಮ್ಮಿ ವ್ಯೂಸ್ ಬರ್ತಾ ಇರೋದ್ರಿಂದ ಬೇಜಾರಾಗಿದೆ. ಬಟ್ ಇನ್ನೊಂದು ಮೈಂಡಲ್ಲಿ ಇವತ್ತಿಲ್ಲ ನಾಳೆ ಆಗುತ್ತೆ, ಇವತ್ತಿಲ್ಲ ನಾಳೆ ಆಗುತ್ತೆ ಅಂತ ತಳ್ಕೊಂಡೇ ಬರ್ತಾಯಿದ್ದೀನಿ ನಾನು. ಸೊ ನಾನು ಸುಮಾರು ವರ್ಷದಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಬಟ್ ಕೆಲವು ದಿನ ಚೆನ್ನಾಗಿ ಬಂತು ವ್ಯೂಸು, ಇವಾಗ ಯಾಕೆ ಕಂಪ್ಲೀಟಾಗಿ ಡ್ರಾಪ್ ಆಗಿದೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಸೊ ಇವಾಗ ಮಸಾಲೆನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿದಾದಮೇಲೆ ಟೊಮೆಟೊ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನೆಲ್ಲ ಮಾತಾಡೋದು ನನಗೂ ಇಷ್ಟ ಇಲ್ಲ ವ್ಲಾಗಲ್ಲಿ, ವ್ಯೂಸ್ ಬರ್ತಾಯಿಲ್ಲ ಅಂತ. ಬಟ್ ಏನು ಮಾಡಲಿ, ತುಂಬ ಬೇಜಾರಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಎನಿವೇಸ್ ನೋಡೋಣ, ನಾನು ಎಷ್ಟಾಗುತ್ತೋ ಅಷ್ಟು ಖಂಡಿತ ಡೈಲಿ ಮಾಡ್ತೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ. ರಾಣಿ ಅನ್ನೋರು ಹೇಳಿದರು, ಆಂಧ್ರ ಪ್ರದೇಶದಿಂದ ಅವರು ನನಗೆ ಕಮೆಂಟ್ ಮಾಡ್ತಾರೆ, ಅಂದರೆ ಫ್ರಿಜ್ ಆರ್ಗನೈಸೇಷನ್ ವಿಡಿಯೋ ಮಾಡಿ, ಹೋಮ್ ಟೂರ್ ಮಾಡಿ, ಕಿಚನ್ ಆರ್ಗನೈಸೇಷನ್ ವಿಡಿಯೋ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಸೊ ಫ್ಯೂಚರ್ ಡೇಸಲ್ಲಿ ನಾನು ಖಂಡಿತ ಮಾಡ್ತೀನಿ. ಸೊ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನನಗೆ ಸಾಕಷ್ಟು ಟೈಮ್ ಇರೋದಿಲ್ಲ ಎಲ್ಲ ಮಾಡೋದಕ್ಕೆ. ಸೊ ಹಂಗಾಗಿ ಜಸ್ಟ್ ಕುಕ್ಕಿಂಗ್ ಒಂದೇ ಶೇರ್ ಮಾಡ್ತಾ ಇರೋದು. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ಯೂಚರಲ್ಲಿ ನಾನು ಕೂಡ ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಅದ್ರ ಪ್ರಕಾರನೇ ಹೋಗ್ತೀನಿ. ಎನಿವೇಸ್ ಈಗ ಅಡುಗೆಗೆ ಬರೋಣ. ಸೊ ಇವಾಗ ಅಕ್ಕಿನೆಲ್ಲ ಚೆನ್ನಾಗಿ ಒಂದು 3-4 ಟೈಮ್ಸ್ ವಾಶ್ ಮಾಡ್ಕೋತಾ ಇದ್ದೀನಿ. ಈ ಬಿರಿಯಾನಿ ಒನ್ ಪಾಟ್ ರೆಸಿಪೀಸ್ ಎಲ್ಲ ಏನಿದೆ ನೋಡಿ, ಅದೆಲ್ಲ ಮಾಡೋದು ತುಂಬ ಈಸಿ. ಈ mushroom biryani, ಪಲಾವು, ಟೊಮೆಟೊ ಬಾತು ಇದೆಲ್ಲ ತುಂಬ ಈಸಿಯಾಗಿ ಮಾಡ್ಬೋದು. ಬಟ್ ಅನ್ನ, ಸಾರು, ಪಲ್ಯ ಎಲ್ಲ ಮಾಡೋದು ಇದೆ ನೋಡಿ, ಅದು ಸ್ವಲ್ಪ ಕಷ್ಟ, ಜಾಸ್ತಿ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಯಾವಾಗ ಒಂದೇ ಥರ ಬಾತೆಲ್ಲ ತಿನ್ನೋಕ್ಕಾಗಲ್ಲ ನೋಡಿ. ಸೊ ಏನಾಗಲ್ಲ, ಟೈಮ್ ಕನ್ಸ್ಯೂಮ್ ಮಾಡಿದ್ರು ಪರವಾಗಿಲ್ಲ ಅಂತ ಮಾಡಲೇಬೇಕಾಗತ್ತೆ. ಸೊ ಇವಾಗ ಅಕ್ಕಿನೆಲ್ಲ ಹಾಕಿದ್ಮೇಲೆ ಈಗ ಬ್ಲೆಂಡರ್ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರನ್ನ ಅದಕ್ಕೆ ಸೇರಿಸ್ತಾ ಇದ್ದೀನಿ, ಅಂದರೆ ಬಿರಿಯಾನಿಗೆ ಸೇರಿಸ್ತಾ ಇದ್ದೀನಿ. ಸೊ ನಿಮಗೆ ಯಾರಿಗೆಲ್ಲ mushroom biryani ಇಷ್ಟ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನನಗಂತೂ ತುಂಬ ಫೇವ್ರೇಟು mushroom biryani. ಸೊ ಇವಾಗ ನೀರನ್ನೆಲ್ಲ ಹಾಕ್ಬಿಟ್ಟು ಒಂದು ಸತಿ ಶೇಕ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕಂಪ್ಲೀಟ್ ಮಸಾಲೆ ಎಲ್ಲ ಬಂದುಬಿಡಲಿ ಅಂತ.
ಈಗ ಇದಕ್ಕೇನೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬಿಟ್ಟು ನಾನೀಗ ರೈಸ್ ಒಳಗಡೆ ಹಾಕ್ತೀನಿ. ಸೊ ಇವಾಗ ನೀರೆಲ್ಲ ಹಾಕಿದ ಮೇಲೆ ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀವೆಲ್ಲ ಯಾವ್ಯಾವ ರೀತಿ mushroom biryani ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಾನು ಆ ಥರ ಟ್ರೈ ಮಾಡಿ ನೋಡ್ತೀನಿ. ಈಗ ನೀರು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಅಷ್ಟೇ, ಇದು ಜಾಸ್ತಿ ಏನು ಕೆಲಸ ಇಲ್ಲ. ಇವಾಗ ಸ್ವಲ್ಪ ಸಾಲ್ಟ್ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಸಾಲ್ಟ್ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡಿದಾದಮೇಲೆ ಇವಾಗ ಮಶ್ರೂಮ್ಸ್ನ ಲಾಸ್ಟಿಗೆ ಹಾಕ್ತೀನಿ. ಇಲ್ಲ ಅಂತಂದರೆ ಬಾಯಿಗೆ ಸಿಕ್ಕೋದಿಲ್ಲ. ಎಣ್ಣೆಲಿ ಬೇಕಾದರೆ ನೀವು ಫ್ರೈ ಮಾಡ್ಕೊಳ್ಳಿ. ಸೊ ನಿಮಗೆ ನಿಮ್ಮ ಟೇಸ್ಟ್ ಬಡ್ಸ್ ಪ್ರಕಾರ ನಿಮಗೆ ಹೇಗೆ ಇಷ್ಟನೋ ಆ ಥರ ಮಾಡ್ಕೊಳ್ಳಿ. ಸೊ ನಾನು ಈ ಥರ ಮಾಡೋಕ್ಕೆ ಪ್ರಿಫರ್ ಮಾಡ್ತೀನಿ. ಸಾರಿ, ವಾಯ್ಸ್ ಸ್ವಲ್ಪ ಕಟ್ಕೊಂಡ್ಬಿಡ್ತು. ಸೊ ಇವಾಗ ಮಶ್ರೂಮ್ಸ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ನೆಕ್ಸ್ಟ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇನ್ನೊಂದು ಥರ mushroom biryani ಕೂಡ ಮಾಡಿ ಹಾಕಿದ್ದೆ. ನೀವು ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ಇದು ಕೂಡ ಪ್ರೀವಿಯಸ್ ಆಗಿ ಹಾಕಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಮನೆ ಅಂದಮೇಲೆ ರೆಸಿಪೀಸ್ನ ರಿಪೀಟ್ ಮಾಡ್ತಾನೆ ಇರಬೇಕಾಗತ್ತೆ. ಸೊ ಇವಾಗ ಫೈನಲಾಗಿ ಕುಕ್ಕರ್ ಲಿಡ್ ಹಾಕಿಟ್ಟಿದ್ದೀನಿ. ಅಷ್ಟೇ, ಇದ್ರ ಕೆಲಸ ಎಷ್ಟು ಬೇಗ ಆಗುತ್ತೆ ಗೊತ್ತಾ? ಸೊ ಎಲ್ಲ ಚಾಪಿಂಗ್ ಆದರೆ ಒಂದು 5 ನಿಮಿಷನೂ ಇಲ್ಲ ಇದು ಕೆಲಸ. ನೀವೇ ಎಲ್ಲ ಚಾಪಿಂಗ್ ಮಾಡಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಟೈಮ್ ಕನ್ಸ್ಯೂಮ್ ಮಾಡುತ್ತೆ ಅಷ್ಟೇ. ಸೊ ಇದು ಇವಾಗ ಆಗಿದೆ, ಪ್ರೆಷರೆಲ್ಲ ಹೋಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಸೊ ಪ್ರೆಷರೆಲ್ಲ ಹೋಗಿದೆ ಕಂಪ್ಲೀಟಾಗಿ. ಈಗ ಹೇಗಾಗಿದೆ ಅಂತ ಓಪನ್ ಮಾಡಿ ನೋಡೋಣ. ಸೊ ತುಂಬ ಚೆನ್ನಾಗಾಗಿತ್ತು, ಉಡುಡಿಯಾಗಿತ್ತು. ನಿಮಗೆ ಇನ್ನೂ ಉದುರುದ್ರಾಗಬೇಕು ಅಂತಂದರೆ ಲಾಸ್ಟಿಗೆ ಒಂದು ನಿಂಬೆಹಣ್ಣು ಕೂಡ ಸ್ಕ್ವೀಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಸೊ ಮಸಾಲೆ ಎಲ್ಲ ಮೇಲೆ ಉಳಿದೋಗಿರುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಸ್ಪ್ರೆಡ್ ಆಗಬೇಕು ಅಂತಂದರೆ ಒಂದು ಸತಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಉದುರುದ್ರಾಗ ಆಗಿದೆ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿತ್ತು. ನಮ್ಮ ಯಶಿಗೂ ತುಂಬ ಇಷ್ಟ mushroom biryani ಅಂದರೆ. ಆದರೆ ಮಶ್ರೂಮ್ ತಿನ್ನಲ್ಲ, ರೈಸ್ ಮಾತ್ರ ತಿಂತಾನೆ. ಈಗ ಅವನು ಬೆಳಗ್ಗೆನೇ ಹೋಗೋದ್ರಿಂದ ಅವನಿಗೂ ಟೈಮ್ ಇಲ್ಲ ಯಾವುದಕ್ಕೂ. ಸೊ ಮಾತಾಡಬೇಕು ಅಂತಂದರೂ ಕೂಡ ಪಾಪ ಸುಸ್ತಾಗಿರ್ತಾನೆ. ಸೊ ಅವನು ಸ್ಪೋರ್ಟ್ಸ್ ಜಾಯ್ನ್ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಹೋಗ್ಬಿಡ್ತಾನೆ. ಸೊ ಸಂಜೆ ಒಂದು 5:30 6 ಗಂಟೆ ಆಗಿಬಿಡುತ್ತೆ ಮಗು ಪಾಪ ಬರೋದು. ಬೇಜಾರಾಗುತ್ತೆ, ಬಟ್ ಅವನ ಇಂಟ್ರೆಸ್ಟಲ್ಲಿ ಅವ್ನು ಜಾಯ್ನ್ ಆಗಿದ್ದಾನಲ್ಲ, ನಾವು ಡಿಸ್ಕರೇಜ್ ಮಾಡಬಾರ್ದು ಅಂತ ವಾಲಿಬಾಲ್, ಬಾಸ್ಕೆಟ್ಬಾಲ್ ಎಲ್ಲ ಜಾಯ್ನ್ ಆಗಿದ್ದಾನೆ. ಎನಿವೇಸ್, ಫೈನಲ್ ಆಗಿ mushroom biryani ರೆಡಿ ಆಗಿದೆ. ಈಗ ಪ್ಲೇಟಿಂಗ್ ಮಾಡ್ಕೊಂಡಿದ್ದೇನೆ ನೋಡಿ, ಈ ಥರ ಕಾಣ್ತಾ ಇದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.